ಹೆತ್ತವರಿಗೆ ಗ್ರಾಮದ ಗುರು ಹಿರಿಯರನ್ನ ಕಂಡಾಗ ಗೌರವದಿಂದ ಗ್ರಾಮದಲ್ಲಿ ನಡೆಸ್ಕೊಂಡಾಗ ಮಾತ್ರ ಶಾಂತಿ ಮತ್ತು ನೆಮ್ಮದಿ ಸಿಗಲು ಸಾಧ್ಯ ಎಂದು ಮಾಜಿ ಶಾಸಕ ಎನ್ ತಿಪ್ಪೇಸ್ವಾಮಿ ಅವರು ಹೇಳಿದರು. ಹೌದು, ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಚನ್ನಬಸಯ್ಯನಹಟ್ಟಿ ಗ್ರಾಮದ ಐಕೆ ಕಾಲೋನಿಯ ದುರ್ಗಾಂಬಿಕಾ ದೇವಿ ನೂತನ ದೇವಸ್ಥಾನಕ್ಕೆ ಟೇಪ್ ಕತ್ತರಿಸುವ ಮೂಲಕ ಚಾಲನೆಯನ್ನ ನೀಡಿ ಮಾತನಾಡಿದರು. ಗ್ರಾಮಗಳಲ್ಲಿ ಶಾಂತಿ ಮತ್ತು ನೆಮ್ಮದಿಗಾಗಿ ದೇವಸ್ಥಾನಗಳು ಬೇಕು. ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಶಾಸಕನಾದ ಅವಧಿಯಲ್ಲಿ ಇಡೀ ಕ್ಷೇತ್ರದಲ್ಲಿ ಅತ್ಯಂತ ಧಾರ್ಮಿಕ ಕಾರ್ಯಗಳಿಗೆ, ದೇವಸ್ಥಾನಗಳಿಗೆ ಸಾಕಷ್ಟು ಅನುದಾನವನ್ನು ನೀಡಿ ಅಭಿವೃದ್ಧಿಪಡಿಸಿದ್ದೇನೆ. ಇತಿಹಾಸದಲ್ಲಿ ನಾಯಕನಹಟ್ಟಿ ವಡ್ಡನಹಳ್ಳಿ ಮಾರಮ್ಮ ಜಾತ್ರೆಯನ್ನ ಅದ್ದೂರಿಯಾಗಿ ಇಡೀ ಹೋಬಳಿಯ ಜನತೆ ಮಾಡಿದ್ದೇನೆ. ಚನ್ನಬಸಯ್ಯನಹಟ್ಟಿ ಗ್ರಾಮದಲ್ಲಿ ದುರ್ಗಾಂಬಿಕಾ ಶಾಂತಿ ಮತ್ತು ದೇವ ನೆಮ್ಮದಿಯನ್ನ ಗ್ರಾಮದ ಜನತೆಗೆ ನೀಡಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಟಿ ಮಹೇಶ್ವರಮ್ಮ, ಗುರು ಶಾಂತಮ್ಮ, ಊರಿನ ಮುಖಂಡ D B Bosayya, M Sharanappa, R Thippeswamy, ಹಟ್ಟಿಯ ಯಜಮಾನ ಬಸವರಾಜಪ್ಪ, ಜಯಣ್ಣ, ಮೋದೂರು ದುರ್ಗಪ್ಪ, ಮೋದೂರು ತಿಪ್ಪೇಸ್ವಾಮಿ, ರಾಜಣ್ಣ ಸೇರಿದಂತೆ ಗ್ರಾಮದ ಯುವಕರು, ಮಹಿಳೆಯರು, ವೃದ್ಧರು ಉಪಸ್ಥಿತರಿದ್ದರು. Suresh Belagere, N K S T four news bureau, Chitradurga.
ಹೆಣ್ಣು ದೇವತೆಗಳಿಗೆ ಜಾಸ್ತಿ ಜಾಸ್ತಿ ಆದ್ಯತೆ ಕೊಟ್ಟಂಥದ್ದು ನಾನು ಎಮ್ ಎಲ್ ಎ ಆದಾಗ ವಡ್ಡಹಳ್ಳಿ ಮಾರಮ್ಮ ಜಾತ್ರೆ ನೀವೆಲ್ಲ ನೋಡಿದ್ರಿ. ಇಡೀ ನಾಯಕನಹಟ್ಟಿ ಹೋಬಳಿ ಮೆಚ್ಚುವಂತೆ ಆ ಆ ಜಾತ್ರೆಯನ್ನು ಮಾಡಿಸ್ದೆ. ಮತ್ತು ಅನೇಕ ದುರ್ಗಮ್ಮನ ದೇವಸ್ಥಾನಗಳಿಗೆ ನಾನು ದುಡ್ಡು ಕೊಟ್ಟಿದ್ದೀನಿ, ಸ ಕೈಯಿಂದ ಕೊಟ್ಟಿದ್ದೀನಿ ಮತ್ತು ಸಹಾಯನೂ ಮಾಡಿದ್ದೀನಿ. ಈಗ ನಿಮ್ಮದು ಚನ್ನಬಸವನಹಟ್ಟಿಗೆ ಈ ದೇವಸ್ಥಾನ ಬಂದಾಗ, ಸ್ವಾಮಿ ನಮಗೊಂದು ದೇವಸ್ಥಾನ ಬೇಕು, ದೇವರು ಬೇಕು, ಏನಾದರೂ ಮಾಡಿ ಕಟ್ಟಿಸಿದೆ. ಇದಕ್ಕೂ ನಾನು ಸಾಕಷ್ಟು ಸಹಾಯ ಮಾಡಿದ್ದೀನಿ. ಆಮೇಲೆ ಎಲ್ಲಿ ನೋಡಿದ್ರು ನಾನು ಹೆಣ್ಣು ದೇವತೆಗಳಿಗೆ ಜಾಸ್ತಿ ಆದ್ಯತೆ ಕೊಟ್ಟಿರ್ತಕ್ಕಂಥದ್ದು. ನನ್ನ ಕಾಲದಲ್ಲಿ ಅಭಿವೃದ್ಧಿ ಮಾಡಿದ್ದೀನಿ. ಮುಂದೆ ನೋಡೋಣ, ದೇವರು ಆ ಆದಿಶಕ್ತಿ ನಮಗೆ ಸಹಕಾರ ಕೊಟ್ಟಾಗ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡ್ತೀನಿ.